ಲೋಕಸಭಾ ಚುನಾವಣೆಯ ಪ್ರಚಾರ ಕಾರ್ಯ ಭರದಿಂದ ಸಾಗಿದ್ದು, ಗೀತಾ ಶಿವರಾಜ್‌ಕುಮಾರ್ ಅವರಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದ ಪ್ರೆಸ್ ಟ್ರಸ್ಟ್ನಲ್ಲಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಅವರು ಗೀತಾ ಶಿವರಾಜ್‌ಕುಮಾರ್ ಪರ ಪ್ರಚಾರ ಕಾರ್ಯವನ್ನ ಕೈಗೊಂಡಿದ್ರು. ಬಹಳ ದೊಡ್ಡ ಅಂತರದಲ್ಲಿ ಅವರು ಗೆಲುವು ದಾಖಲಿಸಲಿದ್ದಾರೆ. ಇನ್ನೇನು ಬಹಿರಂಗ ಪ್ರಚಾರಕ್ಕೆ 2 ದಿನ ಮಾತ್ರ ಬಾಕಿ ಇದ್ದು, ಭರದಿಂದ ಪ್ರಚಾರ ಕಾರ್ಯ ನಡೆಸ್ತಾ ಇರೋದಾಗಿ ಮಧು ಬಂಗಾರಪ್ಪ ಹೇಳಿದ್ರು.
ಫಸ್ಟ್ ಟೈಮ್ ಪ್ರೆಸ್ ಕ್ಲಬ್ಬಲ್ಲಿ ಅದು ಈ ಆವರಣದಲ್ಲಿ ಮಾಡ್ತಕ್ಕಂಥದ್ದು ಆ ಭಾಗ್ಯ. ಯಾಕೆಂದರೆ ಹೋದ ಸತಿ ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದೆ. ಆವಾಗ ನಾನು ಹೇಳಿದ್ದೆ, ನನ್ನಿಂದ ಏನಾದ್ರು ಕೆಲಸ ಇದ್ದರೆ ಹೇಳಿ ಅಂತ. ಇವತ್ತುವರೆಗೂ ಏನೂ ಕೇಳಿಲ್ಲ. ಆದರೆ ಭಾಳ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ನಮ್ಮಂಥವ್ರಿಗೆ ಮತ್ತೆಲ್ಲರಿಗೂ ಕೂಡ ತಮ್ಮನ್ನು ಭೇಟಿ ಮಾಡ್ತಕ್ಕಂಥ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ವಿಶೇಷವಾಗಿ ನಿಮಗೆ ಧನ್ಯವಾದಗಳು, ಕೃತಜ್ಞತೆಗಳು. ಮತ್ತು ಯಾವುದೇ ಥರದ ಸರ್ಕಾರದ ವತಿಯಿಂದ ಆಗಲಿ ಮತ್ತು ವೈಯಕ್ತಿಕವಾಗಿ ಯಾವತ್ತೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದು. ಯಾಕೆಂದರೆ ಕರ್ತವ್ಯ ಆಗ್ತದೆ. ಯಾಕೆಂದರೆ ಮಾಹಿತಿ ಬರೀ ಬರ್ಸ್ಕೊಳ್ಳೋದಲ್ಲ, ನಿಮ್ಮ ಜೊತೆಗೆ ಇರ್ತಕ್ಕಂಥ ವಿಶ್ವಾಸವನ್ನು ಕೊಡಬೇಕಾಗತ್ತೆ. ಅದನ್ನು ನಾವು ಇರ್ತೀವಿ ಅಂತ ಹೇಳ್ತಾ, ಚುನಾವಣೆ ದಿವಸ ಇದೆ, ಇವತ್ತು, ನಾಳೆ, ನಾಡಿದ್ದು ಅಧಿಕೃತವಾಗಿ ಪ್ರಚಾರ ಮಾಡ್ತಕ್ಕಂಥದ್ದು. ಅದಾದಮೇಲೆ ಒಂದು ದಿವಸ ಮನೆ ಮನೆಗೆ ಹೋಗ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡಿದ್ದೀವಿ. ಅದಾದಮೇಲೆ ಮತದಾನ ಆಗ್ತದೆ. ಭಾಳ ಒಗ್ಗಟ್ಟಾಗಿ, ವಿಶೇಷವಾಗಿ ಶಿವಮೊಗ್ಗದಲ್ಲಿ ಯಾವತ್ತೂ ಕೂಡ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ಆ ಕಮಿಟ್ಮೆಂಟ್ ಇಟ್ಕೊಂಡು ನಮ್ಮ ಮುಖಂಡರಾಗಲಿ ಎಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಆ ವಿಶ್ವಾಸವನ್ನು ಕೊಡ್ತಕ್ಕಂಥದ್ದು ಕೆಲಸವನ್ನು ಮಾಡಿ 2023ರಲ್ಲಿ ನಾವು ವಿಧಾನಸಭೆಯಲ್ಲಿ ಅಧಿಕಾರಕ್ಕೆ ಬಂದ್ವಿ. ಅದೇ ಥರ ನನಗಂತ ರಾಷ್ಟ್ರ ಮಟ್ಟದಲ್ಲೂ ಕೂಡ ಕರ್ನಾಟಕ ರಾಜ್ಯವನ್ನು ಉದಾಹರಣೆ ಇಟ್ಕೊಂಡು ಬೇರೆ ರಾಜ್ಯಗಳಿಗೂ ಕೂಡ ಮನವಿ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು, ಪದ್ಧತಿಯನ್ನು ನಾವು ಈ ಸತಿ ಚುನಾವಣೆಯಲ್ಲಿ ಮಾಡಿದ್ದೀವಿ. ಅದನ್ನು ಕೂಡ ನನಗನ್ಸುತ್ತೆ ಅಕ್ಸೆಪ್ಟ್ ಆಗ್ತಾ ಇದೆ, ಜನರಿಗೆ ಗೊತ್ತಾಗ್ತಾ ಇದೆ. ಮುಂಚೆ 2014, 2018 ಮತ್ತು 19, ಯಾಕೆ ನಾನು ಬೈ ಎಲೆಕ್ಷನಲ್ಲೂ ಇದ್ದೆ, 2019 ಕೂಡ ಚುನಾವಣೆಯನ್ನು ಮಾಡಿದ್ವಿ. ಎಲ್ಲ ಅನಲೈಸ್ ಮಾಡಿ ನೋಡಿದಾಗ voters confidence level towards a particular party is more. Voters ಇಲ್ಲ ನಾವು ಬದಲಾವಣೆ ಮಾಡಬೇಕು, ವೋಟ್ ಹಾಕಬೇಕು, ಯಾಕೆ ಹಾಕಬೇಕು ಅಂತಕ್ಕಂಥದ್ದು ಕೂಡ ಎದ್ದು ಕಾಣಿಸ್ತದೆ. ಮತ್ತು ನನ್ನ ಚುನಾವಣೆ ಏನು ನಾವು ಯಾವ ರೀತಿ ಪ್ರಚಾರವನ್ನು ಮಾಡಿಕೊಂಡ್ವಿ, ಗೀತಾ ಶಿವರಾಜ್‌ಕುಮಾರ್ ಅವರು ಅಭ್ಯರ್ಥಿ ಆದಮೇಲೆ ಎಲ್ಲ ಒಳ್ಳೆ ರೀತಿಯಲ್ಲಿ ಯಾವುದೇ ಥರದ ಗೊಂದಲ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ತುಂಬ ಚೆನ್ನಾಗಿ ನಮ್ಮ ಮುಖಂಡರು, ಕಾರ್ಯಕರ್ತರು ಮತ್ತು ಹಬ್ಬದ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮನೆಗೆ ಹೋದಾಗ ಆ ವಿಶ್ವಾಸ ಗೊತ್ತಾಗುತ್ತೆ, ಮತದಾರರ ಒಂದು ಏನು ಅವರು ಏನು ವಿಶ್ವಾಸ ಕೊಡ್ಬೋದು, ಇಲ್ಲ ನಮಗೆ ಆಗ್ತದೆ ಹೌದು ಅಂತೇಳಿ ಕಾಮನ್ ಆಗಿ ಅದು ಬರ್ತಾ ಇದೆ. ಬಟ್ ಅದರಲ್ಲಿ shivamogga ಸಿಟಿಯಲ್ಲಿ ನನಗೆ ಹೆಚ್ಚು ಅದು ಕಾಣಿಸ್ತು. ಯಾಕೆಂದರೆ ನಮ್ಮ ಕೊರತೆ, ಸಂಘಟನೆ ಕೊರತೆ ಅಂತೂ ತುಂಬ ಇತ್ತು, ಇಲ್ಲ ಅಂತ ಹೇಳೋದಿಲ್ಲ. ಅದನ್ನ ಭಾಳ ಅದ್ಭುತವಾಗಿ ನಮ್ಮ, ಯಾಕೆಂದರೆ ಈ ಹೋಲ್ ಚುನಾವಣೆಯನ್ನು AICC handle ಮಾಡ್ತಾ ಇದೆ ಅಂಡರ್ ಅದನ್ನ ಡೈರೆಕ್ಟಾಗಿ through KPCC and DCC ಅವರಿಗೆ ಡೈರೆಕ್ಷನ್ಸ್ ಬರ್ತಾ ಇದೆ. ಯಾಕೆಂದರೆ ರಾಹುಲ್ ಅವರ ಆಫೀಸಿಂದ ಪರ್ಸ್ನಲಾಗಿ ಲಾಸ್ಟ್ ಟೈಮೆಲ್ಲ ನನ್ನ ಸೊರಬ ಮಾಡಿದರು. ಅದೇ ರೀತಿ ಈ ಸತಿನೂ ಕೂಡ shivamogga ವ್ಯಾಪ್ತಿಯನ್ನು ಮಾಡಿ, ಓಯ್ ಯಾರು ಅನ್ನು ನಿಂದ, ಓಕೆ ಸಾರಿ, ಆ ರೀತಿ ತುಂಬ ಚೆನ್ನಾಗಿ ನಾನೇ ಅಂದ್ಕೊಂಡೆ ನಮ್ಮವ್ರದ್ದು ಸೌಂಡೇನು ಹಾಕ್ಬಿಟ್ಟರೆ. ಸೊ ಎಲ್ಲೋ ಒಂದು ರೀತಿಯಲ್ಲಿ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಅದು ಇವತ್ತು ಕೂಡ ಕಾಣಿಸುತ್ತೆ. ನಾನು ಎಲ್ಲರೂ ಕೂಡ ಫೀಲ್ಡ್ ವರ್ಕಲ್ಲಿ ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ ಇಲ್ಲಿ. ಕೆಲವು ಸತಿ ಏನಂದರೆ ಎಲ್ಲರೂ ನಾವು ಆಫೀಸಲ್ಲಿ ಇಲ್ಲ ಮನೇಲಿ ಸೇರ್ಕೊಂಡ್ಬಿಡ್ತೀವಿ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾವೆಲ್ಲ ಒಂದೇ ಕಡೆ ಇದ್ದರೆ ಕೆಲಸ ಆಗಲ್ಲ, ನಾವೆಲ್ಲ ಎಲ್ಲಿರಬೇಕು ಅಲ್ಲಿರಬೇಕು ಅಂಥೇಳಿ ಅದಾಗ್ತಾ ಇದೆ. ಅದು ಒಳ್ಳೆ ರೀತಿಯಲ್ಲಿ ನಮ್ಮ ಮಹಿಳಾ ಅಧ್ಯಕ್ಷರು ಕೂಡ ಅನಿವಾರ್ಯವಾಗಿ ಸಿಕ್ಕರು, ಇಲ್ಲಾಂದರೆ ಅವ್ರಿಗೂ ಇಲ್ಲಿರೋಕ್ಕೆ ಬಿಡ್ತಿರ್ಲಿಲ್ಲ, ಸುತ್ತದೆ ಅವ್ರು ಬೇರೆ ಪತ್ರಿಕಾ ಗೋಷ್ಠಿ ಮಾಡ್ಕೊಂಡು. ಯಾಕೆಂದರೆ we should go out. ಹೋಗಲಿಲ್ಲ ಅಂದರೆ ಎಲ್ಲ ಹನಿ ಹನಿ ಗೂಡಿಸಿದ್ರೇ ಅದು ತುಂಬ್ತದೆ, ಹಳ್ಳ ತುಂಬ್ತದೆ, ಇಲ್ಲಾಂದರೆ ಆಗೋದಿಲ್ಲ. ಅದು ಆಗಿದೆ. ಮತ್ತು ನಿನ್ನೆ ವಿಶೇಷವಾಗಿ ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು ಬಂದರು, ಬಟ್ ಆಲ್ಮೋಸ್ಟ್ ಅವ್ರ ಫ್ಲೈಟ್ ಡಿಲೇ ಆಯಿತು. ಅವರು ಪ್ರೈವೇಟ್ ಫ್ಲೈಟಲ್ಲಿ ಬಂದರು. ಕೊನೆಗೆ ನಾವೇ ಮನವಿ ಮಾಡಿದ್ವಿ, ಇಲ್ಲ ನೀವು ಪರವಾಗಿಲ್ಲ ಅಲ್ಲೇ ಇದ್ಬಿಡಿ, ಯಾಕಂದರೆ ಇಲ್ಲಿ ಬಂದು ತುಂಬ ಬಿಸಿಲು ಬೇರೆ, ಜನರು ತುಂಬ ಹೊತ್ತಿಂದ ಬಂದು ಕಾಯ್ತಾ ಇರ್ತಾರೆ. ಮತ್ತು ರಾಹುಲ್ ಗಾಂಧಿಯವರು ಬಂದಿರೋದು, ಅವರು ವಿಶ್ವಾಸ ಕೊಟ್ಟಿರೋದು ನನಗನ್ಸುತ್ತೆ ಒಂದು ಒಳ್ಳೆ ಸಂದೇಶ, ಬರೀ shivamogga ಜಿಲ್ಲೆಗಲ್ಲ, ಯಾಕೆಂದರೆ ಪಕ್ಷದ ಒಂದು ವೇದಿಕೆ ಅದು, ತಮಗೆಲ್ಲ ಗೊತ್ತಿತ್ತು. ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಮಾಹಿತಿ ಆಯಿತು. ನಿನ್ನೆ ಕೆಲವು ಮಾಧ್ಯಮದಲ್ಲಿ ಬರೆದು ಮಧು ಬಂಗಾರಪ್ಪನ ಎಡವಟ್ಟು ಎಡವಟ್ಟು ಅಂತ, ಅದು ಯಾಕೆ ಮಾಧ್ಯಮದವ್ರು ಕೆಲವು ಸತಿ ಅದೇನೋ ಸುಮ್ಮನೆ ತಮಾಷೆಗೆ ಹಾಕ್ಕೊಂಡು ಹೋಗ್ತಾರಾ, ಇಲ್ಲಾಂದರೆ ನಿಮ್ಮ ಅನುಭವಕ್ಕೆ ಹಾಕ್ಕೊಳ್ತೀರಾ? I think you all should change also ಅನಿಸುತ್ತೆ ನನಗೆ. ಯಾಕೆಂದರೆ ಎಡವಟ್ಟು ಅಂತ ಹೇಳಲ್ಲ, ಅದಕ್ಕೆ ಹಿಂದೆ ರೀಸನ್ ತಿಳ್ಕೊಳ್ಬೇಕಾಗತ್ತೆ. I am not so fluent in Hindi, ಸ್ವಲ್ಪ ಕಷ್ಟ ಆಗ್ತದೆ ನನಗೆ ಮಾತಾಡ್ಬೋದು, ಯಾವುದೋ ಒಂದು ಎರಡು ಮಾತು ಎಡವಟ್ಟು ಎಡವಟ್ಟು ಎಡವಟ್ಟಲ್ಲ. ಅವರು ಇಲ್ಲ ಮಧುರೆ ನೀವೇ ಮಾಡಿ ನೀವೇ ಮಾಡಿ ಅಂತ ನಾನು ಹೇಳಿದೆ, ಹಿಂದಿ ಬರೋಲ್ಲ, ಕಷ್ಟ ಆಗ್ತದೆ. ಇಲ್ಲ ಮಾಡಿ. ಅಲ್ಲೂ ಕೂಡ ಮತ್ತೆ ಕೇಳಿದರು ಇಂಗ್ಲೀಷೆಲ್ಲ ಕನ್ನಡ, ನಾನು ಇಂಗ್ಲೀಷಲ್ಲೇ ಸ್ವಲ್ಪ ಕಂಫರ್ಟ್ ಇದೆ ಸರ್, ಹಿಂದಿ ನಂದು ಥರ್ಡ್ ಲ್ಯಾಂಗ್ವೇಜು, ಸ್ವಲ್ಪ ಕಷ್ಟ, ಹಿಂದಿನ ನಾನು ಅಷ್ಟೊಂದು ಅನುಭವ ಇಲ್ಲ. ಓಕೆ ಅಂದ್ಬಿಟ್ರು. ಮತ್ತೆ ಲಾಸ್ಟ್ ಮಿನಿಟಿಗೆ I have to send message to ದೇಶಕ್ಕೆ ಕಳಿಸ್ಬೇಕಲ್ಲ ಅವ್ರು ಬಂದು. That is see one of the reason I want to make it very clear to you. ಇಲ್ಲಿ ಬಂದಿದ್ದು ಬರೀ shivamogga ಕ್ಕಲ್ಲ, ಇಡೀ ದೇಶಕ್ಕೆ ಸಂದೇಶ ಹೋಗಬೇಕು shivamogga ದಿಂದ ಅಂತಕ್ಕಂಥದ್ದು ವಿಚಾರದ ಮೇಲೆ ಅವರು ಇಲ್ಲ ನಾನು ಹಿಂದಿಯಲ್ಲೇ ಮಾತಾಡ್ತೀನಿ ಅಂದರು. ಸರಿ ನಾನು ಅಟೆಂಪ್ಟ್ ಮಾಡ್ತೀನಿ ಅಂತೆ ಮಾಡಿದೆ. ನನಗೆ ಯಾಕೋ ಗೊತ್ತಾಯಿತು. ಆಮೇಲೆ ಅವರೇ ನೋಡಿದ್ರು, ಈಗ ನೋಡಿದರು. ಆಮೇಲೆ ಹೇಳಿದ್ರು ಇಲ್ಲ ಸರ್ ಬೇಡ, ಬೇರೆಯವ್ರನ್ನ ನೀವು ಮಾತಾಡಿಸಿ ಅಂತ ಹೇಳಿ ನಾನೇ ಕೂತ್ಕೊಂಡೆ. ಆವಾಗ ಪಾಪ ಬಂದು ಆಮೇಲೆ ಲಾಸ್ಟಿಗೆ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಸ್ವಲ್ಪ ನೀನು ಅನುವಾದ ಮಾಡು ಅಂದರು. ಪಾಪ ಬಂದು ನಾನು ಹೇಳಿದೆ, ಇಲ್ಲ ಪರವಾಗಿಲ್ಲ ಸರ್, ಯಾಕೆಂದರೆ ಅವರಿಗೆಲ್ಲ ಟೈಮ್ ಕನ್ಸ್ಟೆಂಟ್ ಇರ್ತದೆ. ನಿನ್ನೆ ನೋಡಿ 3 ಫಂಕ್ಷನ್ ಮಾಡಬೇಕಾಯ್ತು, ನನ್ನಿಂದಲೇ ಅದು ತಪ್ಪಾಗಬಾರ್ದು ಅಂಥೇಳಿ. ಆಮೇಲೆ ನಾವೇನು ಹೇಳ್ತೀವಿ, ನನಗೆ ಯಾಕೋ ಕಾನ್ಫಿಡೆನ್ಸ್ ಲೆವೆಲ್ ಸ್ವಲ್ಪ ಇದಾಯ್ತು. ನನಗೇನಾದ್ರು ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಆದರೆ ಟೀಕಾ ಟಿಪ್ಪಣಿಗಳನ್ನು I don't think ಮೀಡಿಯಾದವ್ರು ಅಷ್ಟೊಂದು ಇದರಲ್ಲಿ it's you should take it in a very lighter way. ತುಂಬ ಅದನ್ನು ಒತ್ತು ಕೊಟ್ಟು ಮಾಹಿತಿ, ಯಾಕೆಂದರೆ ಬೇರೆಯವ್ರು ನೋಡ್ತಾ ಇರ್ತಾರೆ ಎಡವಟ್ಟು ಅಂದಾಗ, ಯಾಕೆಂದರೆ we depend on you, that hurts also. ಈಗ ಅಭ್ಯರ್ಥಿಗಳ ಬಗ್ಗೆನೂ ಮಾತಾಡಿದಾಗ ಎಲ್ಲ ನೀವು ಎಷ್ಟು ಚೆನ್ನಾಗಿ ನೀವು ಪ್ರಶ್ನೆ ಕೇಳಿದಾಗ ನಾವು ಚೆನ್ನಾಗಿ ಉತ್ತರ ಕೊಡ್ತೀವಿ. ನಾವು ಸಿಟ್ಟು ಮಾಡಿದಾಗ ಹೇಳ್ತೀರಿ, ಇಲ್ಲ ಮಧುರೆ ಅವಶ್ಯಕತೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ, ಯಾಕೆ ಇಷ್ಟೊಂದು ಅಂತಲೂ ಹೇಳ್ತೀರಿ ನೀವೆಲ್ಲ. ಅದಕ್ಕೆ ಅದು ಬೇಡ ಅದನ್ನು. So I just wanted to share. But ನಿನ್ನೆ ನನಗನ್ಸುತ್ತೆ ಅಷ್ಟೊಂದು ಸಂಖ್ಯೆಯಲ್ಲಿ ಜನರು, ನಿನ್ನೆ ಸೊರಬ ಒಂದು ನಾನು ಇಟ್ಕೊಂಡಿರಲಿಲ್ಲ. ಸೊರಬದಿಂದ ಜನರು ಬರೀ ಮುಖಂಡರು ಮಾತ್ರ ಬಂದರು ನಿನ್ನೆ. ಸೊರಬನ ನಾನು ಅವಾಯ್ಡ್ ಮಾಡಿದೆ. ಮತ್ತು ತಾಳಗೊಪ್ಪ, ಸಾರಿ ಬೈಂದೂರು, ಇವೆರಡು ಬರೀ 6 ಕ್ಷೇತ್ರ ಮಾತ್ರ ನಾನು ನಿನ್ನೆ ಕಾನ್ಸಂಟ್ರೇಟ್ ಮಾಡಿದ್ದು. ಓನ್ಲಿ 6 ಕ್ಷೇತ್ರ, ಬರೀ ನಮ್ಮ ಲೀಡರ್ಸು ಸ್ವಲ್ಪನೇ ಜನರು ಬಂದಿದ್ದರು. ಯಾಕೆ ಅಂತ ಹೇಳಿದರೆ ನಿನ್ನೆ ನನಗೆ ಟೈಮ್ ಇಲ್ಲ, ನನ್ನ ಟೈಮೆಲ್ಲ ಇವರು ತೊಗೊಂಡು ಹೋಗ್ಬಿಟ್ರು. ಬೇರೆ ಬೇರೆ ಮುಖಂಡರು, ಗೋಪಾಲ್ ಕೃಷ್ಣ ಅವರಾಗಲಿ, thirthahalli, bhadravathi ಇಲ್ಲೆಲ್ಲ ತೊಗೊಂಡ್ರು. ನಂದು ಡೇಟ್ ಅಲೋಕೇಟೆಡ್ ಡೇಟ್ಸ್. ಅದಕ್ಕೆ ನಿನ್ನೆ ಏನು ಮಾಡಿದೆ ನಾನಿಲ್ಲ ಪರವಾಗಿಲ್ಲ, ನಾನೊಂದು 4 ಕಾರ್ಯಕ್ರಮ ಮಾಡ್ತೀನಿ. ಭಾಳ ಅದ್ಭುತವಾಗಿ ಸೊರಬ ಒಂದೇ ದಿವಸದಲ್ಲಿ I think about 50-55,000 ಪೀಪಲ್ನ ಬರೀ ಒಂದು 5 ತಾಸಲ್ಲಿ ಮುಗಿಸ್ಕೊಂಡ್ಬಂದ್ವಿ. ನಿನ್ನೆ ಸಾಯಂಕಾಲ ಕರೆಕ್ಟಾಗಿ 10 ಗಂಟೆಗೆ ನಾವು ಕ್ಲೋಸ್ ಮಾಡ್ಕೊಂಬಂದ್ವಿ 4. ಇವತ್ತು ಉಳವಿ ಮತ್ತು ತಾಳಗೊಪ್ಪ ಆದರೆ ನನ್ನ ಕ್ಷೇತ್ರದ್ದು ಮುಗಿದೋಗುತ್ತೆ. ನಾನು ಮುಖಂಡರ ಜೊತೆಗೆಲ್ಲ ಕೆಲಸ ಮಾಡಿ ಬಂದಿರ್ತಕ್ಕಂಥ ಇದೆಲ್ಲ ಚೆನ್ನಾಗಿದೆ. ನಾನು ಮಾಧ್ಯಮದ ಮೂಲಕ ಇಷ್ಟೇ ಕೇಳ್ಕೊಳ್ಳೋದು, ಈ ಚುನಾವಣೆಯಲ್ಲಿ ಜನರು ಬದಲಾವಣೆ ಮಾಡ್ತಾರೆ, ಬದಲಾವಣೆ ಮಾಡಿ ಅಂಥೇಳಿ ನಾನು ಬೇಡ್ಕೊಳ್ತೀನಿ. ನಮ್ಮ ಆಸೆ ಇಷ್ಟೇ. ಯಾಕೆಂದರೆ ನಾನು ಬೇರೆ ಪಕ್ಷದಲ್ಲಿ ಇದ್ದಾಗಲೂ ಕೂಡ ಪಾದಯಾತ್ರೆ ಮಾಡಬೇಕಾದ್ರೆ ಹೋರಾಟ, ಇವತ್ತು ಯಾರೋ ಒಂದು 4 ಜನರು ನನಗೆ ಹೋರಾಟಗಾರ ಮಧು ಬಂಗಾರಪ್ಪ ಅಂತ ಹೇಳಿದ್ರೆ ನಾನು ಮಾಡಿರೋದ್ರಿಂದ, ಬೇರೆಯವರು ಭಾಷಣದೊಳಗೆ ಹೇಳ್ಕೊಳ್ಬೋದು, ಅವ್ರು ಏನು ಮಾಡ್ಕೋತಾರೋ ನಾನು ಅದು ಗೊತ್ತಿಲ್ಲ. ಆದರೆ ಹೋರಾಟ ಮಾಡಿ ಆ ಹೋರಾಟಕ್ಕೆ ನನಗೆ ಸಕ್ಸಸ್ ಬೇಕು ಅಂತ, ಯಾಕಂದರೆ ಇದಕ್ಕೂ ಸಕ್ಸಸ್ ಬೇಕಂದರೆ ಏನೋ ಒಂದು ಸಹಕಾರ ಬೇಕಾದ. ಅದನ್ನು ಗೀತಾ ಶಿವರಾಜ್ಕುಮಾರ್ ಅವ್ರನ್ನ MP ಗೆಲ್ಲಿಸಿದಾಗ ಅದು ಒಳ್ಳೆ ರೀತಿಯಲ್ಲಿ ನಮ್ಮ ಮಹಿಳಾ ಅಧ್ಯಕ್ಷರು ಕೂಡ ಅನಿವಾರ್ಯವಾಗಿ ಸಿಕ್ಕರು, ಇಲ್ಲಾಂದ್ರೆ ಅವ್ರಿಗೂ ಇಲ್ಲಿರೋಕ್ಕೆ ಬಿಡ್ತಿರ್ಲಿಲ್ಲ, ಸುತ್ತದೆ ಅವ್ರು ಬೇರೆ ಪತ್ರಿಕಾ ಗೋಷ್ಠಿ ಮಾಡ್ಕೊಂಡು. ಯಾಕೆಂದರೆ we should go out. ಹೋಗಲಿಲ್ಲ ಅಂದರೆ ಎಲ್ಲ ಹನಿ ಹನಿ ಗೂಡಿಸಿದ್ರೇ ಅದು ತುಂಬ್ತದೆ, ಹಳ್ಳ ತುಂಬ್ತದೆ, ಇಲ್ಲಾಂದರೆ ಆಗೋದಿಲ್ಲ. ಅದು ಆಗಿದೆ. ಮತ್ತು ನಿನ್ನೆ ವಿಶೇಷವಾಗಿ ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು ಬಂದರು, ಬಟ್ ಆಲ್ಮೋಸ್ಟ್ ಅವ್ರ ಫ್ಲೈಟ್ ಡಿಲೇ ಆಯಿತು. ಅವರು ಪ್ರೈವೇಟ್ ಫ್ಲೈಟಲ್ಲಿ ಬಂದರು. ಕೊನೆಗೆ ನಾವೇ ಮನವಿ ಮಾಡಿದ್ವಿ, ಇಲ್ಲ ನೀವು ಪರವಾಗಿಲ್ಲ ಅಲ್ಲೇ ಇದ್ಬಿಡಿ, ಯಾಕಂದರೆ ಇಲ್ಲಿ ಬಂದು ತುಂಬ ಬಿಸಿಲು ಬೇರೆ, ಜನರು ತುಂಬ ಹೊತ್ತಿಂದ ಬಂದು ಕಾಯ್ತಾ ಇರ್ತಾರೆ. ಮತ್ತು ರಾಹುಲ್ ಗಾಂಧಿಯವರು ಬಂದಿರೋದು, ಅವರು ವಿಶ್ವಾಸ ಕೊಟ್ಟಿರೋದು ನನಗನ್ಸುತ್ತೆ ಒಂದು ಒಳ್ಳೆ ಸಂದೇಶ, ಬರೀ shivamogga ಜಿಲ್ಲೆಗಲ್ಲ, ಯಾಕಂದರೆ ಪಕ್ಷದ ಒಂದು ವೇದಿಕೆ ಅದು, ತಮಗೆಲ್ಲ ಗೊತ್ತಿತ್ತು. ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಮಾಹಿತಿ ಆಯಿತು. ನಿನ್ನೆ ಕೆಲವು ಮಾಧ್ಯಮದಲ್ಲಿ ಬರೆದು ಮಧು ಬಂಗಾರಪ್ಪನ ಎಡವಟ್ಟು ಎಡವಟ್ಟು ಅಂತ, ಅದು ಯಾಕೆ ಮಾಧ್ಯಮದವ್ರು ಕೆಲವು ಸತಿ ಅದೇನು ಸುಮ್ಮನೆ ತಮಾಷೆಗೆ ಹಾಕ್ಕೊಂಡು ಹೋಗ್ತಾರಾ, ಇಲ್ಲ ಅಂದರೆ ನಿಮ್ಮ ಅನುಭವಕ್ಕೆ ಹಾಕ್ಕೊಳ್ತೀರಾ? I think you all should change also ಅನಿಸುತ್ತೆ ನನಗೆ. ಯಾಕೆಂದರೆ ಎಡವಟ್ಟು ಅಂತ ಹೇಳಲ್ಲ, ಅದಕ್ಕೆ ಹಿಂದೆ ರೀಸನ್ ತಿಳ್ಕೊಳ್ಬೇಕಾಗತ್ತೆ. I am not so fluent in Hindi, ಸ್ವಲ್ಪ ಕಷ್ಟ ಆಗ್ತದೆ ನನಗೆ ಮಾತಾಡ್ಬೋದು. ಯಾವುದೋ ಒಂದು ಎರಡು ಮಾತು ಎಡವಟ್ಟು ಎಡವಟ್ಟು ಎಡವಟ್ಟಲ್ಲ, ಅವರು ಇಲ್ಲ ಮಧುರೆ ನೀವೇ ಮಾಡಿ ನೀವೇ ಮಾಡಿ ಅಂತ ನಾನು ಹೇಳಿದೆ, ಹಿಂದಿ ಬರಲ್ಲ, ಕಷ್ಟ ಆಗ್ತದೆ. ಆ